Welcome to School Tech Karnataka channel. Like ಮಾಡಿ, Share ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ.
ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವಿವತ್ತು ನೋಡ್ತಾ ಇದ್ದೀವಿ ಪಾಠ 5, ರೇಖಾಭ್ಯಾಸ ಪಾಠಗಳು ಅಂತ ಇದೆ. ರೇಖಾಭ್ಯಾಸ ಅಂದ್ರೆ ನೀವು ಅಕ್ಷರ ಬರೆಯೋಕ್ಕಿಂತ ಮುಂಚೆ ಅವುಗಳನ್ನ ಪ್ರಾಕ್ಟೀಸ್ ಮಾಡಬೇಕು. ತೋಚಿದಂತೆ ಗೀಚು ಅಂತ ಇದೆ. ಮಕ್ಕಳು ತಮ್ಮ ಮನಸ್ಸಿಗೆ ಬಂದಂತೆ ಗೆರೆ ಎಳೆಯಲು ಹೇಳಿ ಅಂತ ಇದೆ. ನೀವು ಗೆರೆ ಯಾವ್ದಾದ್ರೂ ಎಳಿಬಹುದು, ಅಡ್ಡಗೆರೆ ಎಳಿಬಹುದು, ಉದ್ದಗೆರೆ ಎಳಿಬಹುದು, ಅಥವಾ ಹೀಗೆ ಬರಿಬಹುದು 3, ಅದಾದ್ಮೇಲೆ 6. ಸೊ ಈ ರೀತಿ ನೀವು ನಿಮಗೆ ಎಷ್ಟು ತಿಳಿಯುತ್ತಲ್ಲ ಅಷ್ಟು ಗೆರೆಗಳನ್ನ ಈ ಬಾಕ್ಸ್ನಲ್ಲಿ ಎಳೆಯಿರಿ. ಅದೇ ರೀತಿ ಎರಡನೇ ಬಾಕ್ಸ್ ಕೂಡ ಇದೆ. ಸೊ ನೀವು ಇದನ್ನ ಎಳಿಬಹುದು ಅಥವಾ ಹಿಂಗೂ ಮಾಡಬಹುದು, ಅದಾದ್ಮೇಲೆ ಹಿಂಗ್ ಬರಿಬಹುದು. ನೀವು ಏನ್ ಬೇಕಾದ್ರೂ ಇಲ್ಲಿ ಬರಿಬಹುದು, ಅಥವಾ ಉದ್ದಗೆರೆ, ಅಡ್ಡಗೆರೆ ಇವುಗಳನ್ನ ಹೆಂಗಾದ್ರೂ ನೀವು ಬರ್ಕೋಬಹುದು, ಹೀಗೆ ಅಥವಾ ಹೀಗೆ. ಇವುಗಳನ್ನೆಲ್ಲ ಪ್ರಾಕ್ಟೀಸ್ ಮಾಡಿ. ಅದಾದ್ಮೇಲೆ ಇನ್ನು ತೋರಿಸಿ ಬರೆಯಿಸಿ ಅಂತ ಇದೆ. ರೇಖಾಭ್ಯಾಸ 1 ಅಂದ್ರೆ ನಾವಿಲ್ಲಿ ಏನ್ ಮಾಡ್ಬೇಕು, ಒಂದು ಪೂರ್ಣ ಅಂದ್ರೆ 0 ತೆಗಿಬೇಕು, ಆಯ್ತಾ? ಸೊ ಇಲ್ಲಿಂದ ಶುರು ಮಾಡಿ ಹೀಗೆ ಒಂದು ಸುತ್ತ ಹಾಕಿದ್ರೆ 0 ಆಗುತ್ತದೆ, ಆಯ್ತಲ್ವಾ? ಸೊ ಇಲ್ಲಿಂದ ಸ್ಟಾರ್ಟ್ ಮಾಡಿ ಇಲ್ಲಿಂದ ಮತ್ತೆ ಬಂದು ಅಲ್ಲೇ ನಿಲ್ಲಿ ಅಂದ್ರೆ ವೃತ್ತ ಆಗುತ್ತದೆ. ಸೊ ಈ ಎಲ್ಲ ವೃತ್ತಗಳನ್ನು ಎಷ್ಟಿದೆ, 1 2 3 4, 4 ರೋಸ್ ಇದೆ. ಈ 4 ರೋಸ್ನಲ್ಲಿ 0ಯನ್ನು ಬರಿಬೇಕು. ಅದಾದ್ಮೇಲೆ ಬರುತ್ತೆ ಅರ್ಧ ವೃತ್ತ, ಅರ್ಧ ಚಂದ್ರ. ಸೊ ಇದನ್ನ ಇಲ್ಲಿಂದ ಶುರು ಮಾಡಿ ಇಲ್ಲಿಗೆ ನಿಲ್ಲಿಸಿದ್ರೆ ಅರ್ಧ ಚಂದ್ರ ಆಗುತ್ತದೆ, ಆಯ್ತಲ್ವಾ? ಸೊ ಅದೇ ರೀತಿ ಇನ್ನು ಮುಂದೆ ಕೂಡ ವಿಡಿಯೋಗಳಿವೆ, ಸಾರಿ ಮುಂದೆ ಕೂಡ ಅಭ್ಯಾಸವಿವೆ. ಇನ್ನು ರೇಖಾಭ್ಯಾಸ 2, ಮೇಲೆ ಅಂದ್ರೆ ಅರ್ಧ ಚಂದ್ರ ಇದೆ, ಮೇಲ್ಮುಖ ಮಾಡಿದೆ. ಸೊ ಇಲ್ಲಿಂದ ಶುರು ಮಾಡಿ ಇಲ್ಲಿಗೆ ತಂದು ನಿಲ್ಲಿಸಬೇಕು. ಇಲ್ಲಿಂದ ಶುರು ಮಾಡಬೇಕು, ಇಲ್ಲಿಗೆ ಹೀಗೆ ತಂದು ಇಲ್ಲಿ ನಿಲ್ಲಿಸಬೇಕು, ಅಂದ್ರೆ ಇದು ಅರ್ಧ ಚಂದ್ರ ಆಗುತ್ತದೆ. ಇದೇ ರೀತಿ ಎಲ್ಲಗಳನ್ನು ತುಂಬಿ. ಎಷ್ಟಿದೆ, 1 2 3, 3 ರೋ ಇದೆ, 3 ಕೂಡ ತುಂಬಿರಿ ಇದೇ ರೀತಿ. ಅದಾದ್ಮೇಲೆ ಇನ್ನು ಎಡಕ್ಕೆ ಹೊಳ್ಳಿರುವ ಅರ್ಧ ಚಂದ್ರ, ಇಲ್ಲಿಂದ ಶುರು ಮಾಡಿ ಹೀಗೆ ಕೆಳಗೆ ಬಂದು ಇಲ್ಲಿ ನಿಲ್ಲಿಸಿ ಅಂದ್ರೆ ಇದು ಅರ್ಧ ಚಂದ್ರ ಹೀಗಾಗುತ್ತೆ, ಹೀಗೆ, ಆಯ್ತಾ? ಸೊ ಅದಾದ್ಮೇಲೆ ಇಲ್ಲಿ ಎಷ್ಟು ರೋ ಇದೆ, 1 2 3 4 ಇದೆ. ಈ 4 ಕೂಡ ತುಂಬಿರಿ, ಆಯ್ತಾ? ಅದಾದ್ಮೇಲೆ ಅರ್ಧ ಚಂದ್ರ ಕೂಡ ಆಯ್ತು. ಅದಾದ್ಮೇಲೆ ಮುಂದೆ ಬಲಕ್ಕೆ ತಿರುಗಿರುವ ಅರ್ಧ ಚಂದ್ರ ಅಂದ್ರೆ ಇಲ್ಲಿಂದ ಶುರು ಮಾಡಿ ಹೀಗೆ ಬಂದು ಇಲ್ಲಿ ಎಂಡ್ ಮಾಡಿ, ಅಂದ್ರೆ ಹೀಗೆ ಸಿ, ಇಂಗ್ಲಿಷ್ ಸಿ ಕ್ಯಾಪಿಟಲ್, ಆಯ್ತಾ? ಅದಾದ್ಮೇಲೆ ಇನ್ನು ರೇಖಾಭ್ಯಾಸ 3 ಇದೆ. 3 ಅಂದ್ರೆ ಇಲ್ಲಿಂದ ಶುರು ಮಾಡಬೇಕು, ಇಲ್ಲಿ ಬರಬೇಕು ಮಧ್ಯ, ಅದಾದ್ಮೇಲೆ ಮತ್ತೆ ಅಲ್ಲಿಂದ ಶುರು ಮಾಡಿ ಇಲ್ಲಿ ಬರಬೇಕು ಕೊನೆಗೆ, ಅಂದ್ರೆ 3, ಆಯ್ತಾ? ಸೊ ಇದು ಇಂಗ್ಲಿಷ್ ಲ್ಯಾಂಗ್ವೇಜ್ನಲ್ಲಿ 3 ಆಗುತ್ತೆ. ಅದೇ ರೀತಿ ಎಷ್ಟಿದೆ, 1 2 3 4 ಇದೆ. 4 ಕೂಡ ನೀವು ಭರ್ತಿ ಮಾಡಿಕೊಳ್ಳಿ.
ಅದಾದ್ಮೇಲೆ ಇನ್ನು ಉಲ್ಟಾ 3 ಇದೆ ನೋಡಿ. ಅಂದ್ರೆ ಮೊದಲು ನಾವು ಈ ಕಡೆಯಿಂದ ಶುರು ಮಾಡಿದ್ವಲ್ಲ, ಸೊ ಇವಾಗ ಏನ್ ಮಾಡ್ಬೇಕು, ಇಲ್ಲಿಂದ ಶುರು ಮಾಡ್ಬೇಕು, ಹೀಗೆ ಬರಿಬೇಕು, ಉಲ್ಟಾ ಉಲ್ಟಾ, ಆಯ್ತಾ? ಸೊ ಅದೇ ರೀತಿ ನೀವು ಕೂಡ ಪ್ರಾಕ್ಟೀಸ್ ಮಾಡಿ. ಎಷ್ಟಿದೆ? 1 2 3 ಇದೆ. 3 ಕೂಡ ಎಲ್ಲವನ್ನು ಭರ್ತಿ ಮಾಡಿ. ಅದಾದ್ಮೇಲೆ ಮೇಲ್ಮುಖ ಮಾಡಿದೆ ನೋಡಿ. ಇದು ದ ಬರಿತೀವಲ್ವಾ, ದ ಬರೆಯಕ್ಕೆ ಇಲ್ಲಿ ಕೆಳಗಡೆದ್ದು. ಸೊ ಅದನ್ನ ನೀವು ಕೂಡ ಪ್ರಾಕ್ಟೀಸ್ ಮಾಡಿ ನೋಡಿ. ಇಲ್ಲಿಂದ ಶುರು ಮಾಡಿ ಹಾಫ್ ತನ ಬನ್ನಿ, ಅದಾದ್ಮೇಲೆ ಇಲ್ಲಿ ತನ ಬಂದ್ಬಿಡಿ. ಸೊ ಇದು ಕೂಡ ಆಗುತ್ತೆ. 1 2 3 ಇದೆ. ಸೊ ಇದನ್ನು ಕೂಡ ಭರ್ತಿ ಮಾಡಿರಿ. ಅದಾದ್ಮೇಲೆ ಇನ್ನು ಕೆಳಗಡೆ ಹೀಗೆ ಇಲ್ಲಿಂದ ಸ್ಟಾರ್ಟ್ ಮಾಡಿ ಹೀಗೆ ಮಾಡಿ, ಆಯ್ತಾ? ಸೊ ಇದು ಕೂಡ 3 ಲೈನ್ ಇದೆ, 3 ಲೈನು ಭರ್ತಿ ಮಾಡಿ. ಅದಾದ್ಮೇಲೆ ಇನ್ನು ರೇಖಾಭ್ಯಾಸ 4 ಇದೆ. ರೇಖಾಭ್ಯಾಸ 4 ಅಂದ್ರೆ ಒಂದನೇ ಪಾಯಿಂಟ್ ಇಲ್ಲಿರುತ್ತೆ, ಹೀಗೆ ಮುಂದೆ ತಗೊಂಡ್ರೆ ಒಂದು ಲೈನ್ ಹೊಂಟುತ್ತೆ. ಸೊ ಇದು ಒಂದನೇ ಪಾಯಿಂಟು, ಇದು ಎರಡನೇ ಪಾಯಿಂಟು. ಇದು ಒಂದು ಅಡ್ಡಗೆರೆ ಎಳೆಯಬೇಕು ಹೀಗೆ, ಐತಲ್ವಾ? ಸೊ ಅದೇ ರೀತಿ ಇನ್ನು ಮುಂದಿನ ಅಭ್ಯಾಸ ಏನು, ಉದ್ದಗೆರೆ ಇದೆ. ಉದ್ದಗೆರೆ ಅಂದ್ರೆ ಮೇಲಿಂದ ಕೆಳಗಡೆ ಬರಬೇಕು ಅಷ್ಟೆ. ಹೀಗೆ ಹೀಗೆ ಬರ್ಕೊಂತ ಹೋಗ್ಬಿಡಿ, ಅದನ್ನ ಪೂರ್ತಿ ಬಾಕ್ಸ್ಗಳನ್ನ ತುಂಬಿರಿ, ಆಯ್ತಾ? ಸೊ ಅದಾದ ಮೇಲೆ ಮುಂದಿಂದ ಯಾವ್ದಿದೆ, ಒಂದ್ ಸ್ವಲ್ಪ ಸ್ಟ್ರೇಟ್ ಹೋಗಿ ವಕ್ರಗೆರೆ ಬಂದಿದೆ. ಹೀಗೆ ಸ್ಟ್ರೇಟ್ ಅಂದ್ರೆ ಮೊದಲು ಸ್ಟ್ರೇಟ್ ಹೋಗೋದು, ಒಂದ್ ಸ್ವಲ್ಪ ಮೇಲ್ಗಡೆ ವಕ್ರ ಮಾಡುವುದು, ಆಯ್ತಾ? ಸೊ ಅದಾದ್ಮೇಲೆ ಇದೇ ರೀತಿ ಎಷ್ಟಿವೆ, 1 2 3 4, ಇವುಗಳನ್ನ ಎಲ್ಲ ಕಾಲಮ್ಗಳನ್ನ ತುಂಬಿರಿ. ಅದಾದ್ಮೇಲೆ ಇನ್ನು ಬಂತು ಮಲಗಿಸಿರುವ 8 ಇದೆ ನೋಡಿ. ಸೊ 8 ಹೀಗೆ ಬರಿಬೇಕು, ಆಯ್ತಾ? ಅಂದ್ರೆ ಇಲ್ಲಿಂದ ಸ್ಟಾರ್ಟ್ ಮಾಡಿ ಮತ್ತೆ ಅಲ್ಲಿಗೆ ತಂದು ಬಿಡಬೇಕು. ಇದನ್ನ ಕೂಡ ಭರ್ತಿ ಮಾಡಿರಿ. ಎಷ್ಟಿದೆ, 4 ಲೈನ್ ಇದೆ. ಅದಾದ್ಮೇಲೆ ಕೊನೆಗೆ ರೇಖಾಭ್ಯಾಸ 5 ಇದೆ. ರೇಖಾಭ್ಯಾಸ 5 ಅಂದ್ರೆ ಉಲ್ಟಾ ಜೆ ಇದೆ ನೋಡಿ. ಮೊದಲು ಅರ್ಧ ವೃತ್ತ ಬರೆಯಿರಿ, ಅದನ್ನ ಕೆಳಗೆ ಎಳೆಯಿರಿ, ಇದು ಉಲ್ಟಾ ಜೆ, ಆಯ್ತಾ? ಸೊ ಅದಾದ್ಮೇಲೆ ಎಷ್ಟಿದೆ, 1 2 3 4 ಇದೆ. 4 ಕೂಡ ನೀವು ಬಿಡಿಸಬೇಕು, ಭರ್ತಿ ಮಾಡಬೇಕು. ಅದಾದ್ಮೇಲೆ ಇನ್ನಿದೆ ಉಲ್ಟಾ ಜೆ, ಇದು ಕೂಡ ಉಲ್ಟಾ ಜೆ ಇದೆ ನೋಡಿ, ಹೀಗೆ ಮಾಡಿ, ಆಯ್ತಾ? ಇಲ್ಲಿಂದ ಶುರು ಮಾಡಿ ಹೀಗೆ ಮಾಡಿ. ಸೊ ಇದನ್ನ ಕೂಡ ಟೇಬಲ್ನ ಫಿಲ್ ಮಾಡಿರಿ. ಅದಾದ್ಮೇಲೆ ಇಲ್ಲಿ ಹೀಗೆ ಶುರು ಮಾಡಿ ಹೀಗೆ ಮೇಲ್ ಬರ್ಬೇಕು ಮತ್ತೆ, ಅಂದ್ರೆ ಮೇಲ್ಗಡೆ ಹೋಗಿ ಕೆಳಗಡೆ ಬಂದು ಮತ್ತೆ ಮೇಲ್ಗಡೆ ಹೋಗಬೇಕು, ಆಯ್ತಾ? ಅದಾದ್ಮೇಲೆ ಇವು ಕೂಡ 4 ಇದೆ, ಭರ್ತಿ ಮಾಡಿರಿ. ಇನ್ನು ಬಂತು 4 ತರ, 4 ಕನ್ನಡ 4 ನೋಡಿ. ಹೀಗೆ ಇಲ್ಲಿಂದ ಶುರು ಮಾಡಿ ಹೀಗೆ ಬಂದು ಹೀಗೆ ಮೇಲ್ಗಡೆ ಬನ್ನಿ.
ಅದಾದಮೇಲೆ ಇದು ಕೂಡ 1 2 3 4 ಇದೆ, 4ನ್ನು ಕೂಡ ಭರ್ತಿ ಮಾಡಿರಿ. ಅದಾದಮೇಲೆ ಮುಂದೆ ಪಾಠ 6 ನಾವು ಮುಂದಿನ ಕ್ಲಾಸ್ನಲ್ಲಿ ನೋಡೋಣ. ಸೊ ಈ ಪಾಠದ ಇಲ್ಲಿಗೆ ಮುಗಿಯುತ್ತದೆ. ನಾವು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿರಿ.
Welcome to School Tech Karnataka channel. Like ಮಾಡಿ, Share ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ.